ಈಗೊಂದು ವರ್ಷದ ಹಿಂದೆ ನಾಟಿ ಮಾಡಿದಂತಹ ಈ ಒಂದು ಬೆಳೆ, ಈ ಬೆಳೆ ಏನಂತ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಏಲಕ್ಕಿ ಬೆಳೆ. ಆಡು ಭಾಷೆಯಲ್ಲಿ ಇದನ್ನು ನಲ್ಯಾಣಿ ಗೋಲ್ಡ್ ಅಂತ ಅಂತಾರೆ. ಇನ್ನು ಕೆಲವೊಂದು SKP 414 ಅಂತ ಎಲ್ಲ ಬರುತ್ತೆ. SKP 414 ಕೂಡ ನಾವು ಪ್ರಯೋಗವನ್ನು ಮಾಡಿದ್ದು, ನಮ್ಮ ಭಾಗದಲ್ಲಿ ಬರುತ್ತಾ ಅಥವಾ ಇಲ್ಲ ಅಂಥೇಳಿ. ಈ ಎಲೆಯನ್ನು ಅಬ್ಸರ್ವ್ ಮಾಡಿ, ಇದು SKP 414. ಇದು ಲಾಸ್ಟ್ ಟೈಮು ಬೀಜದಿಂದ ಬಂದಂಥ ಗಿಡಗಳನ್ನು ನಾಟಿ ಮಾಡಿ ಆ ಒಂದು ಗಿಡಗಳು ಇದು. ಇದನ್ನು ನೋಡ್ತಾ ಇರ್ಬೋದು. ಇದು ನಲ್ಯಾಣಿ ಗೋಲ್ಡ್ ಅಂತ ನೀವು ಆಡ್ತಿದ್ದು ಆ ಒಂದು ತಳಿ ಇದು. ಏನಂದರೆ ನಾಟಿ ಮಾಡಿ ಒಂದು ಈ ಕಂದಿನ ಮೂಲಕ ನಾಟಿ ಮಾಡಬೇಕು. ಕಂದು ಅಂದರೆ ಏನು ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಇದು ಕಂದು, ಇದು ಈ ಸಕ್ಕರ್ಸ್ ಅಂತ ಅಂತೀವಿ. ಈ ಸಕ್ಕರ್ಸ್ ಏನಾಗುತ್ತೆ, ಇದನ್ನು ಸ್ಪ್ಲಿಟ್ ಮಾಡಿ ಒಂದೊಂದೇ ಒಂದೊಂದೇ ಕಡ್ಡಿಯನ್ನು ನೆಡಬೇಕಾಗ್ತದೆ. ಕಂದಿನ ಮೂಲಕ ನಾಟಿ ಮಾಡಿದಾಗ ಬೇಗ ಇಳುವರಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಒಂದು ವರ್ಷಕ್ಕೆಲ್ಲನೇ ಈ ಥರ ಕಾಯಿ ಬಿಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇಲ್ಲಿ ನೋಡಿ, ಇಲ್ಲಿ ಯಾವ ರೀತಿ ಈ ಕಾಯಿ ಬಿಟ್ಟಿದೆ ಇದಂತ ಹೇಳಿ ನಾಟಿ ಮಾಡಿ ಜೂನ್ ಜುಲೈ ತಿಂಗಳಲ್ಲಿ ಪ್ರತಿ ವರ್ಷ ಕಾಯಿ ಸ್ಟಾರ್ಟ್ ಆಗ್ತಾ ಹೋಗ್ತದೆ ಈ ಒಂದು ತಳಿ ಇದು. ಅಪ್ ಟು ಫೆಬ್ರವರಿವರೆಗೂ ಕೂಡ ಈ ಕಾಯಿ ಇರುತ್ತೆ. ಈ ಥರ ಅಬ್ಸರ್ವ್ ಮಾಡ್ಬೋದು. ಈ ನಲ್ಯಾಣಿ ಗೋಲ್ಡಲ್ಲಿ ಈ ಏನಿರುತ್ತಲ್ಲ, ಈ ಶೂಟ್ಸ್ ಬರುತ್ತಲ್ಲ, ಇದು ಅಪ್ವರ್ಡ್ ಆಗಿ ಬರ್ತದೆ. ಅಂದರೆ ಕಾಯಿಗಳು ಈ ಥರ ನೆಲದ ಮೇಲೆ ಬಗ್ಗಲ್ಲ. ಈ ಥರ ನೆಲದ ಮೇಲೆ ಹಿಂಗೆ ಬಿಟ್ಟಾಗ ಇಲ್ಲಿ ಅಳಿಲು, ಕಪ್ಪೆ ಇದನ್ನು ತಿನ್ನುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಬಟ್ ಈ ಥರ ಮೇಲ್ಗಡೆ ಹೋಗೋದ್ರಿಂದ ಯಾವುದೇ ರೀತಿ ರಾಟಿಂಗ್ ಬರಲ್ಲ ಈ ಒಂದು ತಳಿಯಲ್ಲಿ. ಆಮೇಲೆ ಇದರಲ್ಲಿ ಮೇಜರಾಗಿ ಪೆಸ್ಟ್ ಅಂತ ಬಂದರೆ, ಇಲ್ಲೊಂದು ಗಿಡದಲ್ಲಿ ಅಬ್ಸರ್ವ್ ಮಾಡಿ ಕ್ಲೀನಾಗಿ ನೋಡಿ, ಇಲ್ಲಿ ಹೋಲ್ ಮಾಡಿಕೊಂಡು ನೋಡಿ, ಇಲ್ಲಿ ಹೋಲ್ ಮಾಡಿಕೊಂಡು ಎಂಟ್ರಿ ಆಗಿದೆ ಶೂಟ್ ಬೋರರು. ಈ ಶೂಟ್ ಬೋರರು ಒಳಗಡೆ ಸೇರಿಕೊಂಡು ತಿಂತಾ ಹೋಗ್ತದೆ. ಆಗ ಈ ಥರ ಸುಳಿಗಳು ನೋಡಿ, ಇಲ್ಲಿ ಸುಳಿಯಲ್ಲೇ ನಿಂತೋಗ್ತದೆ. ಈ ಥರ ಒಣಗಕ್ಕೆ ಸ್ಟಾರ್ಟ್ ಆಗ್ತದೆ ಹಿಂಗೆ. ಮೇಜರಾಗಿ ಹುಳ ಒಳಗಡೆ ಗ್ರೋಯಿಂಗ್ ಟಿಶ್ಯೂ ಏನಿರುತ್ತಲ್ಲ ಅದನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದರಿಂದ ಈ ಒಂದು ಗಿಡ ಈ ಥರ ಒಣಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೂಕ್ತವಾದ ಬೆಳೆ ಅಂತ ಅಂದರೆ ಈ ಒಂದು ಏಲಕ್ಕಿ ಭಾಳ ಚೆನ್ನಾಗಿ ಬರ್ತದೆ. ಲಾಸ್ಟ್ ಇಯರು ಒಂದು ಸ್ವಲ್ಪ ಡ್ರಾಟ್ ಇದ್ದಿದ್ದರಿಂದ ನಮ್ಮ ತೋಟದಲ್ಲಿ ಈ ಏಲಕ್ಕಿ ಒಂದು ಸ್ವಲ್ಪ ಒಣಗ್ತು ಚೆನ್ನಾಗಿ. ಅಂದರೆ ಲಾಸ್ಟ್ ಇಯರೇ ಪ್ಲಾಂಟಿಂಗ್ ಆಗಿದ್ದು, ಪ್ಲಾಂಟಿಂಗ್ ಮಾಡಿದ ಮೇಲೆ ನೀರಿನ ಅಭಾವ ಇರೋದ್ರಿಂದ ಈ ಥರ ಎಲ್ಲ ಒಣಗ್ತು. ಬಟ್ ಅಡಿಕೆ ರೈತರಿಗೆ ನಾನು ಸಜೆಸ್ಟ್ ಮಾಡೋದಂದರೆ ಈ ನಲ್ಯಾಣಿ ಗೋಲ್ಡ್ ತಳಿ ತುಂಬ ಚೆನ್ನಾಗಿ ಬರ್ತದೆ. ಇಲ್ಲೇ ಡಿಫ್ರೆನ್ಸ್ ನೋಡಿ, ಇದು ನಲ್ಯಾಣಿ ಗೋಲ್ಡು, ಇದು ಬಂದು SKP 414. SKP 414 ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ ತಳಿಯಲ್ಲಾಗಲಿ ಇದರಲ್ಲಾಗಲಿ. ಇದು ಡ್ರಾಟ್ ರೆಸಿಸ್ಟೆನ್ಸು ಚೆನ್ನಾಗಿ ಬರುತ್ತೆ.
ನೋಡಿ ಇಲ್ಲಿ ಯಾವ ರೀತಿ ಫ್ಲವರ್ಸು ಫ್ರೂಟ್ಸ್ ಎಲ್ಲ ಹಣ್ಣಾಗ್ತಿದ್ದಾವೆ ನೋಡಿ ಇಲ್ಲಿ. ಇದು ಆರ್ಕಿಡ್ ಫ್ಯಾಮಿಲಿಗೆ ಸೇರಿದ್ದು. ಹೂ ನೋಡಿ ಎಷ್ಟು ಚೆನ್ನಾಗಿದೆ. ಈ ಹೂ ಬಿಟ್ಟು 120ರಿಂದ 135 ದಿನಗಳಲ್ಲಿ ಫ್ರೂಟ್ ಸೆಟ್ ಆಗೋಕ್ಕೆ ಸ್ಟಾರ್ಟ್ ಆಗ್ತದೆ. ಇದೆಲ್ಲ 1 year, 1.2 years crop ಇದು. ತುಂಬ ಚೆನ್ನಾಗಿ ಬರ್ತದೆ. ಇದು ಯಾವಾಗ ಹಾರ್ವೆಸ್ಟ್ ಮಾಡೋದು ಅಂದರೆ ಈ ಥರ ಕಾಯಿಗಳು ಬಲೀಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಬಲೀಲಿಕ್ಕೆ ಸ್ಟಾರ್ಟ್ ಆದಮೇಲೆ ಇದರ ಹಣ್ಣಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಹಣ್ಣಾದಮೇಲೆ ನೀವು ಇದನ್ನು ಹಾರ್ವೆಸ್ಟ್ ಮಾಡ್ಬೋದು. ನೋಡಿ ಇಲ್ಲಿ ಅಬ್ಸರ್ವ್ ಮಾಡಿ, ಈ ಏಲಕ್ಕಿ ಕಾಯಿ ಬಲ್ತ ಮೇಲೆ ಈ ಒಳಗಡೆ ಬೀಜಗಳನ್ನು ಅಬ್ಸರ್ವ್ ಮಾಡಿ, ಬ್ಲ್ಯಾಕ್ ಕಲರ್ ಇದ್ದಾವೆ. ಈ ಬ್ಲ್ಯಾಕ್ ಕಲರ್ ಇತ್ತಂದರೆ ಇದನ್ನು ಹಾರ್ವೆಸ್ಟಿಗೆ ಬಂದಿದೆ ಅಂಥೇಳಿ. ಈ ಥರ ಬ್ಲ್ಯಾಕ್ ಕಲರ್ ಇದೆ, ಇದು ಹಾರ್ವೆಸ್ಟಿಗೆ ಬಂದಿದೆ. ಇದನ್ನು ನೀವು ಕಟ್ ಮಾಡಿ ಶೇಡ್ ಡ್ರೈಯಿಂಗ್ ಮಾಡಬೇಕು, ನೆರಳಲ್ಲಿ ಒಣಗಿಸಬೇಕು. ನೆರಳಲ್ಲಿ ಒಣಗಿಸಿದ್ದೆ ಅದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ಸಂಪರ್ಕಿಸ್ಬೋದು. ಚರಣ್ ರಾಜ್, 8884288455.